ಹಲೋ ನಮಸ್ತೆ. ಇವತ್ತು ಬಿದಿರು ಕಾಳಲೆ ಸಾಂಬಾರು ಮಾಡೋದು ನೋಡೋಣ ಬನ್ನಿ. ನೋಡಿ, ಈ ರೀತಿ ಬಿದಿರು ಕಾಳಲೆ ಹೀಗಿರುತ್ತದೆ. ಇದರಿಂದ ಮೇಲಿನ ಸಿಪ್ಪೆನೆಲ್ಲ ತೆಗೆದುಕೊಂಡು ಈ ರೀತಿ ಕಳಲೆಯನ್ನು ತೆಗೆದುಕೊಳ್ಳಬೇಕು. ಇದನ್ನು ಸಣ್ಣಗೆ ಕಟ್ ಮಾಡಿಕೊಳ್ಳಬೇಕು ಈ ರೀತಿ. ಇದಕ್ಕೆ ಎಲ್ಲ ಥರ ಕಾಳುಗಳನ್ನು, ಬಿದಿರು ಕಳೆಯನ್ನು ಹಾಕಿ ಬೇಯಿಸಿಕೊಳ್ಳಬೇಕು. ಒಂದು 3 ವಿಸಲ್ ಹಾಕಿ. ಈಗ ನೀವು ತರಕಾರಿ, ಎಲ್ಲ ಥರ ತರಕಾರಿಗಳನ್ನು ಕಟ್ ಮಾಡಿಟ್ಟೇನೆ ಸಣ್ಣಗೆ. ಇದನ್ನು ಬೇರೆ ಕುಕ್ಕರಿನಲ್ಲಿ ಬೇಯಿಸಿಕೊಳ್ಳಬೇಕು. ಮಸಾಲೆ, ಕಾಯಿ, ಟೊಮೊಟೊ, ಈರುಳ್ಳಿ, ಬೆಳ್ಳುಳ್ಳಿ, ಸಾಂಬಾರು ಪುಡಿ ಎಲ್ಲವನ್ನು ಹಾಕಿ ರುಬ್ಬಿಕೊಂಡಿದ್ದೇನೆ. ಮತ್ತು ನೋಡಿ, ಈ ಕಡೆ ಬಿದಿರು ಕಡಲೆ ತರಕಾರಿ ಕಾಳುಗಳೆಲ್ಲ ಬೆಂದಿದ್ದಾವೆ. ಮತ್ತು ಸಪ್ರೇಟಾಗಿ ತರಕಾರಿಯನ್ನು ಬೇಯಿಸಿಕೊಂಡಿದ್ದೇನೆ. ಈಗ ಬೇಯಿಸಿರುವ ತರಕಾರಿಗೆ ಬಿದಿರು ಕಡಲೆ, ಸೊಪ್ಪು ಎಲ್ಲ ಮಿಶ್ರ ಕಾಳುಗಳನ್ನು ಬೇಯಿಸಿರುವುದನ್ನು ಇದಕ್ಕೆ ಹಾಕಿಕೊಳ್ಳೋಣ. ನೋಡಿ, ಈ ರೀತಿ ಬೆಂದಿರುವ ತರಕಾರಿಗೆ ನೋಡಿ, ಈ ಥರ ಬೇಯಿಸಿಟ್ಟುವ ಸೊಪ್ಪುಗಳು, ಕಾಳುಗಳು, ಬಿದಿರು ಕಡಲೆ ಬೇಯಿಸಿರುವುದನ್ನು ಈ ತರಕಾರಿಗೆ ಮಿಕ್ಸ್ ಮಾಡಿಕೊಳ್ಳೋಣ. ಮಿಕ್ಸ್ ಮಾಡಿ ರುಬ್ಬಿರುವ ಮಸಾಲೆಯನ್ನು ಹಾಕಿ ಮಿಕ್ಸ್ ಮಾಡಿಕೊಳ್ಳೋಣ. ಬಿದಿರು ಕಡಲೆ ಸಾಂಬಾರು ತುಂಬ ರುಚಿಕರವಾಗಿರ್ತದೆ. ಇದು ವರ್ಷಕ್ಕೊಮ್ಮೆಯೇ ಸಿಗುವುದು ಬಿದಿರು ಕಡಲೆ, ಮಳೆಗಾಲದಲ್ಲಿ ಮಾತ್ರ ಸಿಗುತ್ತದೆ ಇದು. ಇದನ್ನು ಮಾಡಿ ಊಟ ಮಾಡಿದರೆ ತುಂಬ ಒಳ್ಳೆಯದು ಆರೋಗ್ಯಕ್ಕೆ. ಎಷ್ಟೋ ದಿನಗಳ ಮೇಲೆ ಸಿಗುವಂಥ ಬಿದಿರು ಕಡಲೆ ಸಾಂಬಾರು ತುಂಬ ರುಚಿಕರವಾಗಿರ್ತದೆ. ಮಳೆಗಾಲದಲ್ಲಿ ಮಾತ್ರನೇ ಇದು ಮಾಡಲಿಕ್ಕೆ ಸಾಧ್ಯ. ನಾವು ಎಲ್ಲ ಸಾರು ಕುದ್ದಿದ ಮೇಲೆ ಒಂದು ಗ್ಲಾಸಷ್ಟು ಹಾಲು ಹಾಕಿದರೆ ಇದರ ರುಚಿ ಇನ್ನೂ ಹೆಚ್ಚುತ್ತದೆ ತುಂಬ ಚೆನ್ನಾಗಿ. ಸಾರು ಕುದಿದ ಮೇಲೆ ಇದಕ್ಕೆ ಹಾಲನ್ನು ಒಂದು ಲೋಟದಷ್ಟು ಹಾಕಲೇಬೇಕು. ಈಗ ಒಗ್ಗರಣೆ ಹಾಕಿಕೊಳ್ಳೋಣ. ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಫ್ರೆಂಡ್. ಈರುಳ್ಳಿ, ಒಣಮೆಣಸಿನ್ಕಾಯಿ, ಕರಿಬೇವು ಎಲ್ಲವನ್ನು ಹಾಕಿ ಹೊಂಬಣ್ಣ ಬರೋವರೆಗೂ ಫ್ರೈ ಮಾಡಿ ಕುದ್ದಿರುವ ಸಾಂಬಾರಿಗೆ ಹಾಕಿಕೊಳ್ಳೋಣ. ಇದು ಅನ್ನಕ್ಕೆ, ಮುದ್ದೆಗೆ, ಚಪಾತಿಗೆ, ಅಕ್ಕಿ ರೊಟ್ಟಿಗಂತೂ ತುಂಬಾ ಚೆನ್ನಾಗಿರ್ತದೆ ಈ ಸಾಂಬಾರು. ನೀವು ಮನೆಯಲ್ಲಿ ಒಮ್ಮೆ ಮಾಡಿ ನೋಡಿ, ಮಳೆಗಾಲದಲ್ಲಿ ತುಂಬ ರುಚಿಕರವಾಗಿರ್ತದೆ ಈ ಸಾಂಬಾರು.